ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಮೇಲೆ ಏರಿಸಿದ್ರಿಂದ ಅದು ಸ್ವಲ್ಪ ಇಳ್ತಾ ಇದ್ದ ಬೆಳಗ್ಗೆ. ಬ್ಯಾಂಕ್ ನಿಫ್ಟಿ ತುಂಬ ಕಮ್ಮಿ ಆಗಿತ್ತು, 170 ಪಾಯಿಂಟು. ನಿಫ್ಟಿ 50 ಪಾಯಿಂಟ್ ಪ್ಲಸ್ಸಲ್ಲೂ ಹೋಯಿತು, ಆಮೇಲೆ 50 ಪಾಯಿಂಟ್ ಮೈನಸ್ಸಲ್ಲೂ ಹೋಯಿತು. ಈಗ ನಾನು ಮಾತಾಡ್ತಿರೋವಾಗ ಮಾರ್ಜಿನಲ್ಲಿ ಪಾಸಿಟಿವ್ ಆಗಿದೆ. ಇವತ್ತು ನಮ್ಮ ಪಟಾಕಿ ಲಿಸ್ಟ್ ಬಗ್ಗೆ ಹಲವು ವಿಷಯಗಳು ಹೊರಗಡೆ ಬಂದಿದೆ. ಆ ಪಟಾಕಿ ಲಿಸ್ಟ್ ಬಗ್ಗೆ ಮಾತಾಡೋಣ. ಸೊ ಮೊದಲನೇದಾಗಿ ಸ್ಟಾರ್ಲಿಂಕ್ ಬಗ್ಗೆ ಮಾತಾಡೋಣ. ಇಂಡಿಯಾದಲ್ಲಿ ಸ್ಟಾರ್ಲಿಂಕು ರಫ್ ಆಗಿ ತಿಂಗಳಿಗೆ ₹3,000 ಆ್ಯಂಡ್ ಸೆಟಪ್ ದುಡ್ಡು ₹35,000 ಅಂತ ಲಾಂಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬ ಕಾಸ್ಟ್ಲಿ. ಅಂದರೆ ಇದು ಒಂದೇ ಜಾಗದಲ್ಲಿ ಇರುತ್ತೆ. ಆದರೆ ಇದರಲ್ಲಿ ಏನೊಂದು ದೊಡ್ಡ ಅಡ್ವಾಂಟೇಜ್ ಅಂತಂದರೆ, ಎಲ್ಲೆಲ್ಲ ವಯರ್ ಹೋಗಲ್ವೋ ಅಲ್ಲೆಲ್ಲ ಇದು ರೀಚ್ ಆಗುತ್ತೆ. ಫಸ್ಟ್ ಸಿಟಿನಲ್ಲಿ ಇದು ದೊಡ್ಡದಾಗಿ ಏನು ಯೂಸ್ ಇರಲ್ಲ. ರೂರಲ್ ಏರಿಯಾ ಆ ಥರ ತುಂಬ ದೊಡ್ಡ ಯೂಸ್ ಇರ್ಬೋದು. ಎಲ್ಲಿ ಕವರೇಜ್ ಇಲ್ವೋ ಅಂಥ ಜಾಗದಲ್ಲಿ ಯೂಸ್ ಆಗುತ್ತೆ. ಆಲ್ರೆಡಿ ಸ್ಟ್ರಾಂಗ್ ಆಗಿ ಕವರೇಜ್ ಇರುವಂಥ ಏರಿಯಾದಲ್ಲಿ ಇದು ಪ್ಯಾಕ್ ಬರಲ್ಲ. ಬಟ್ ಏನಿದೆ, ಇವರು ಬಂದ್ಬಿಟ್ರು. ITC food business ಬಗ್ಗೆ ಒಂದು ಸ್ಟ್ರಾಟಜಿನ ತೊಗೊಂಡಿದ್ದಾರೆ. ಏನು ಹೇಳ್ತಾರೆ ಅಂದರೆ, ಈಗ ಅವರು ಎರಡು ವಿಧವಾಗಿ ಮಾಡ್ಬೋದು. ರೀಸೆಂಟಾಗಿ ನಿಮ್ಗೆ ಗೊತ್ತು, ಒಂದು ಯೋಗ ಬ್ಯಾರ್ನ ತೊಗೊಂಡ್ರು ಮಂತ್ರ ಆರ್ಗ್ಯಾನಿಕ್ಸ್ ಅಂತ. ಪ್ರೆಸೋ ಅಂತ ಒಂದು ಮೀಟ್ನ ಸಪ್ಲೈ ಮಾಡುವಂಥ ಕಂಪನಿನ ತೊಗೊಂಡ್ರು. ರೆಡಿ ಟು ಈಟ್ ಬಿಸ್ನೆಸ್ನೆಲ್ಲಾನ ತೊಗೊಂಡ್ರು. ನಾವು ಎರಡು ಸ್ಟ್ರಾಟಜಿನ ಫಾಲೋ ಮಾಡ್ತೀವಿ. ಲೋಕಲ್ ಆಗಿ ಚಿಕ್ಕ ಚಿಕ್ಕ ಕಂಪ್ನೀಸ್ನೆಲ್ಲ ನಾವು ತಗೋತೀವಿ, ಅದೇ ಸಮಯದಲ್ಲಿ ಬಿಸ್ನೆಸ್ನ ಕೂಡ ಎಕ್ಸ್ಪ್ಯಾಂಡ್ ಮಾಡ್ತೀವಿ, ನಾವು ಫುಡ್ ಬಿಸ್ನೆಸ್ಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ಹೇಳಿದರು. ಅದೇ ಏನು ಹೇಳ್ತಾರೆ ಅಂದರೆ, 5 ವರ್ಷಕ್ಕೆ ಮುಂಚೆ ಈ ಟರ್ನ್ ಓವರು 13,000 ಕೋಟಿ ಇತ್ತು. ಹೋದ ವರ್ಷ ನಿಯರ್ಲಿ 25,000 ಕ್ರೋರ್. ಇದು ಬರೀ ಅವರ ಫುಡ್ ಬಿಸ್ನೆಸ್ ಮಾತ್ರ. ಹಂಗಂದ್ರೆ ಮುಂದಿನ 7 ವರ್ಷದಲ್ಲಿ ಇದು ಎಲ್ಲಿ ಹೋಗ್ರೆ ಅಂತ ನೋಡಿ. ಮುಂದಿನ 7 ವರ್ಷದಲ್ಲಿ ಇದು 5,000 ಕೋಟಿವರೆಗೂ ಬರೋದಕ್ಕೆ ಹಿತಗಳಿದೆ. ಅವರು brown field and green field ಕೂಡ ಮಾಡಿ ಅಂತ ಹೇಳಿದ್ದಾರೆ. ಬ್ರೌನ್ ಫೀಲ್ಡ್ ಅಂದರೆ ಎಕ್ಸಿಸ್ಟಿಂಗ್ ಇರುವಂಥ ಒಂದು ಚಿಕ್ಕ ಬ್ರ್ಯಾಂಡ್ನ ತಗೊಂಡು ಅದನ್ನು ದೊಡ್ಡಗೆ ಮಾಡ್ತಾರೆ. ರೀಸೆಂಟಾಗಿ ಅವ್ರು ಏನು ಮಾಡಿದರು ಅಂದರೆ, ಒಂದು 2-3 ವರ್ಷಕ್ಕೆ ಮುಂಚೆ ನ್ಯಾಚುರಲ್ಸ್ ಅನ್ನುವಂಥ ಒಂದು ಜ್ಯೂಸ್ ಕಂಪ್ನಿನ ತೊಗೊಂಡಿದ್ರು. ಬಿ ಎನ್ ಅಂತ ಟೈಟನ್ ಹಾಕ್ತಾರೆ, ಒಂದು ಶ್ರೀಲಂಕನ್ ಕಂಪನಿ. ಅದನ್ನು ತಗೊಂಡು ಜ್ಯೂಸ್ ಕಂಪ್ನಿಯಾಗಿ ಬದಲಾಯಿಸಿದ್ರು. ಅದಾದಮೇಲೆ ಏನು ಮಾಡೋದು ಅಂದರೆ, ಒಂದು ಪರ್ಟಿಕ್ಯುಲರ್ ಸ್ಮೂತಿನ ಇಂಡಿಯಾದಲ್ಲಿ ಮಾತ್ರ ಟೆಸ್ಟ್ ಮಾಡ್ತಾಯಿದ್ರು. ಅದನ್ನು ಲೇಟರ್ ಮಾರ್ಕೆಟಲ್ಲಿ ದೊಡ್ಡದಾಗಿ ಇಳಿರಿವಿ ಅಂತ ಹೇಳಿದರು. ಬ್ರಾಡ್ವೇ ಫಿಲಿಪ್ಸು ಸಿಗರೇಟ್ನಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಅದು ಭಯಂಕರವಾಗಿ ಡೆತ್ತಾಗಿ ಸಿಗರೇಟಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಔಟ್ಸೈಡ್ ಸಿಗರೇಟ್ ಬಿಸ್ನೆಸ್ನ ದೊಡ್ಡದಾಗಿ ಏನೂ ಮಾಡಿಲ್ಲ. ಇನ್ಫ್ಯಾಕ್ಟ್ ಗ್ರಾಡ್ಫೆ ಫಿಲಿಪ್ಸು ಭಯಂಕರವಾಗಿ ಫೈಟ್ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಈ ಡಿಸ್ಟ್ರಿಬ್ಯೂಷನಲ್ಲಿ. ಆಮೇಲೆ ಈ ಬ್ಲೂಮ್ಬರ್ಗಲ್ಲಿ ಗ್ರಾಡ್ಫ್ರೆ ಫಿಲಿಪ್ಸೇ ನಂಬರ್ 1 ಕಂಪನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಯಾಕೆ ನಾವು ಗ್ರಾಡ್ಫ್ರೆ ಫಿಲಿಪ್ಸ್ನ ಕನ್ಸಿಡರ್ ಮಾಡಿಲ್ಲ ಅಂತ ಅಂದರೆ, ಇದು ಮೋದಿ ಫ್ಯಾಮಿಲಿ ಹತ್ರ ಇದೆ, ಲಲಿತ್ ಮೋದಿ ಫ್ಯಾಮಿಲಿ ಹತ್ರ. ನಿಮಗೆಲ್ಲ ಲಲಿತ್ ಮೋದಿನ ಬಂದು IPLನ ಬಂದು IPL start ಮಾಡಿದ್ದು, ಐಡಿಯಾ ಮಾಡಿದ್ದು, ಕನ್ಸೆಪ್ಚುಲೈಸ್ ಮಾಡಿದವರು ಅಂತ ಗೊತ್ತು. ಬಟ್ ಅವರು ದೀನಾ ಮೋದಿಯವರ ಮಗ.
ದೀನಾ ಮೋದಿ, ಲಲಿತ್ ಮೋದಿ, ಸಮೀರ್ ಮೋದಿ ಅಂತ ಮೂರು ಜನ ಇದ್ದಾರೆ. ಇವರಪ್ಪ ತೀರ್ಕೊಂಡಾಗ ಈ ಶೇರ್ಸ್ನೆಲ್ಲ ಬಂದು ಒಂದು ಟ್ರಸ್ಟ್ನಲ್ಲಿ ಹಾಕಿದ್ರು. ಆ ಟ್ರಸ್ಟಲ್ಲಿ ತಾಯಿ ಮತ್ತು ಇಬ್ಬರು ಮಕ್ಕಳು ಮೇನ್ ಪ್ಲೇಯರ್ಸ್ ಆಗಿ ಇದ್ದಾರೆ. ಅದು ಜಗಳ. ಇದರಲ್ಲಿ ಸಮೀರ್ ಮೋದಿ ಬಂದು ನನ್ನ ಕೈನ ಮುರಿದಾಕಿದ್ದೆ ನಮ್ಮ ಅಮ್ಮನೇ, ಕನ್ನಡವನ್ನು ಬಿಟ್ಟು ನನ್ನ ಹೊಡ್ಸಿದ್ರು ಅಂತ. ಲಲಿತ್ ಮೋದಿ ಅವ್ರಿಗಿಂತ ಒಂದು 20 ವರ್ಷ ವಯಸ್ಸಿನಲ್ಲಿ ದೊಡ್ಡವರಾಗಿರೋಂಥವ್ರನ್ನ ಮದುವೆ ಆಗಿರೋದ್ರಿಂದ ಅವ್ರನ್ನ ಫ್ಯಾಮಿಲಿಯಿಂದ ದೂರ ಇಟ್ಬಿಟ್ರು. ಅವ್ರೀಗ ಇಂಡಿಯಾ ಒಳಗೆ ಬರೋಕ್ಕಾಗ್ದಂಗೆ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದಾರೆ. ಅವರು ಅವ್ರ ಅಮ್ಮನ ಮೇಲೆ ಕೇಸ್ ಹಾಕಿದ್ದಾರೆ. ಅದರಿಂದ ಈ ಪ್ರಮೋಟರ್ದು ಪ್ರಾಬ್ಲಮ್ ಇರೋದ್ರಿಂದ ನಾವು ಗಾಡ್ಫ್ರೆ ಫಿಲಿಪ್ಸ್ನ ನೋಡೋಕ್ಕೂ ಆಗಲ್ಲ, ಪಕ್ಕದಲ್ಲಿ ಹೋಗೋದಕ್ಕೂ ಆಗಲ್ಲ. ಇದು ಫಂಡಮೆಂಟಲ್ಲಿ ನಮಗೆ ಅಗೇನ್ಸ್ಟು. ಈ ಸಿಗರೇಟ್ನ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡಿ ಕಡಿಮೆ ಮಾಡಿ ಕಡಿಮೆ ಮಾಡಿ ಇವತ್ತು ಇದ್ರ ಪಕ್ಕನೇ ಬಿಡ್ತಾ ಇಲ್ಲ. ಅದು ಈ ಅಡ್ವರ್ಟೈಸ್ಮೆಂಟ್ ಪಕ್ಕನೇ ಬಿಡೋದಿಲ್ಲ. Cigarette at one stage ban ಮಾಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಅದರಿಂದ away from cigarette business develop ಮಾಡೋದು ಒಳ್ಳೆಯದು. ITC ಸಿಗರೇಟ್ನ ಬಿಟ್ಟು ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ವಿಶಾಲವಾಗಿ ಹೋಗಿದೆ. ಆದರೆ ಏನಂದರೆ ಸಿಗರೇಟ್ನಲ್ಲಿ ಬರೋಂಥ ಪ್ರಾಫಿಟ್ಸ್ ಇನ್ವೆಸ್ಟ್ ಮಾಡೋದಕ್ಕೆ ಒಂದು ಅಡ್ವಾಂಟೇಜ್ ಆಗಿದೆ. ಅದರಿಂದ ನಾನು ITCನಲ್ಲೇ ಇದ್ದೀನಿ, ನೀವು ಅಲ್ಲೇ ಇರೋದು ಬೆಟರ್ ಅನ್ನೋದು ನನ್ನ ಕನ್ಸಿಡ್ರೇಷನ್. ಮುಂದಿನ ಮ್ಯಾಟರ್ ಏನಂದರೆ ಡಿಯಾಗಿಯೋನೇ ವರ್ಲ್ಡ್ಸ್ ಲಾರ್ಜೆಸ್ಟ್ ಲಿಕ್ಕರ್ ಕಂಪನಿ. ಇಂಡಿಯಾದಲ್ಲಿ ವಿಜಯ್ ಮಲ್ಯ ಅವರೇನೆ ಆ ಲಿಕ್ಕರ್ ಕಂಪನಿನ ತೊಗೊಂಡಿದ್ರು. ಈ ಲಿಕ್ಕರ್ ಕಂಪ್ನಿನ ತೊಗೊಂಡಾಗ ಟಕ್ಕಂತ ಅವ್ರಿಗೆ ಒಂದು RCB ಫ್ರೀಯಾಗಿ ಸಿಕ್ತು. 18 ವರ್ಷ ಆದಮೇಲೆ RCB ಬಂದ ಮೇಲೆ ಇವತ್ತು RCB ವ್ಯಾಲ್ಯೂಯೇಷನ್ನೇ $2 ಬಿಲಿಯನ್ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕಿಂತ ಮೇಲೂ ಇರ್ಬೋದು. ಬೇರೆ CSK ಎಲ್ಲ ಹೊರಗಡೆ ಬಂದು ಶೇರ್ಸ್ನ ಮಾರ್ತಾ ಇರೋದ್ರಿಂದ ಈಗ ಇರೋ ವ್ಯಾಲ್ಯೂಯೇಷನು ಸರ್ಜ್ ಆಗಿದೆ. ಅದರಿಂದ RCB share ಸಿಕ್ಕಿದ್ರೆ ಚೆನ್ನಾಗಿದ್ರೆ ಅಂತ ಜನಗಳು ಫೀಲ್ ಮಾಡ್ತಾ ಇರೋದ್ರಿಂದ ಓವರ್ ಆಲ್ ಆಗಿ ಡಿಯಾಗೋದ ಅಮೆರಿಕಾ ಬಿಸ್ನೆಸ್ಸು ಕಡಿಮೆ ಆಗಿ ಸ್ವಲ್ಪ ಸಾಲನೂ ಅಲ್ಲಿ ಇರೋದ್ರಿಂದ ಬ್ಯಾಟ್ ಥರ ಇಲ್ಲಿ ಸ್ವಲ್ಪ ಮಾರಿ ಅಲ್ಲಿ ಸಾಲನ ಕಡಿಮೆ ಮಾಡ್ಬೋದು ಅಂತ ಒಂದು ಫೀಲಿಂಗ್ ಇದೆ. ಯಾಕಂದರೆ ವಿರಾಟ್ ಕೊಹ್ಲಿಗೆ ಒಂದು ಸ್ಟಾರ್ ಪವರ್ ಇದೆ. ಆ ಸ್ಟಾರ್ ಪವರ್ನ ಯೂಸ್ ಮಾಡ್ಬೋದಾ ಅಂತ ಡಿಯಾಗಿಯೋ ಯೋಚನೆ ಮಾಡ್ತಾ ಇದೆ. ಆದರೆ ಇದು ತುಂಬ ಅರ್ಲಿ ಸ್ಟೇಜು, ಈಗಲೇ ಏನು ಹೇಳೋಕ್ಕಾಗಲ್ಲ, ಹೋಗ್ತಾ ಹೋಗ್ತಾನೆ ಹೇಳ್ಬೋದು ಅಂತ ಎಕ್ಸ್ಪರ್ಟ್ಸು ಹೇಳ್ತಾ ಇದ್ದಾರೆ. ಮೇ ಬಿ ಡಿಯಾಗಿಯೋ ಮಾರದೆ ಕೂಡ ಹೋಗ್ಬೋದು. ವಿಜಯ್ ಮಲ್ಯ 112 ಮಿಲಿಯನ್ಗೆ ತೊಗೊಂಡಂಥ ಕಂಪನಿ ಇವತ್ತು $2 ಬಿಲಿಯನ್ ಆಗೋಯ್ತು. ವಿಜಯ್ ಮಲ್ಯ ಟೋಟಲ್ ಸಾಲ 7,000 ಕೋಟಿ. ಇದ್ರ ವ್ಯಾಲ್ಯೂಯೇಷನ್ನು ಆಲ್ಮೋಸ್ಟ್ 20,000 ಕೋಟಿ. ಸೊ ಕರೆಯಾಗಿ ದುಡ್ಡನ್ನ ಸಾಲ ತಗೊಳ್ದಂಗೆ ಹಿಡಿದ್ರೆ ಹೆಂಗಿರುತ್ತೆ ಥರ ತುಂಬ ವಿಷಯಗಳನ್ನ ವಿಜಯ್ ಮಲ್ಯ ಗೋಲ್ ಇಟ್ಟಿದ್ದಾರೆ. ಅದಾದಮೇಲೆ ನಾವು ಮಾತಾಡಬೇಕಾಗಿರೋದು ಈ ರ್ಯಾಪಿಡೋ. ನೆಕ್ಸಸ್ ಪಾರ್ಟ್ನರ್ಸ್ ಅವ್ರ ಹತ್ರ ಇಂದ 125 ಕೋಟಿ ರಿಲೀಸ್ ಮಾಡಿಬಿಟ್ರು. ಈ 125 ಕೋಟಿನ ತಗೊಂಡು ಫುಡ್ ಡೆಲಿವರಿ ಬಿಸ್ನೆಸ್ಸಲ್ಲಿ ಡಿಸ್ಟರ್ಬ್ ಮಾಡ್ತಾರೆ. ಈ ಫುಡ್ ಡೆಲಿವರಿ ಬಿಸ್ನೆಸ್ಸಲ್ಲಿ ಝೊಮ್ಯಾಟೊಗೂ ಸ್ವಿಗ್ಗಿಗೂ ದೊಡ್ಡ ಪ್ರಾಬ್ಲಮ್ ಇದೆ. ಆಲ್ರೆಡಿ ಒಬ್ಬ ವ್ಯಕ್ತಿ, restaurant owner, cloud kitchen owner ಅದೇ ಕಂಪೇರ್ ಮಾಡಿ, ನಾವು ಅಡ್ವರ್ಟೈಸ್ಮೆಂಟ್ ಹಾಕೋಕ್ಕೆ ಹೇಳ್ದೇ ಇರೋಂತನೆಲ್ಲ ಹಾಕೋದಕ್ಕೆ ಹೇಳಿ ಝೊಮ್ಯಾಟೊನು ಸ್ವಿಗ್ಗಿನೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ಸಿಂಪತಿಯಾಗಿ ರೆಸ್ಟೋರೆಂಟ್ ಓನರ್ಸು ಈ ಎಕ್ಸ್ಮಿಟಲ್ಲಿ ತಿರ್ಗಾ ಕೆಳಗಡೆ ಹಾಕಿದ್ದಾರೆ. ಇದು ಏನಂದರೆ ಎಕ್ಸ್ಪೆಕ್ಟೆಡ್ ಲೈನ್. ಸ್ವಿಗ್ಗಿನೂ ಝೊಮ್ಯಾಟೊನು ಪಬ್ಲಿಕ್ ಕಂಪನಿ ಆಗೋಯ್ತು. ಇನ್ಮೇಲೆ ಇನ್ವೆಸ್ಟರ್ನ ಕಿತ್ತು ತಿನ್ನೋಕ್ಕಾಗಲ್ಲ. ನಿಮ್ಮ ಥರ ನನ್ನ ಥರ ಮುಟ್ಟಾಳ್ರು ಇದ್ದರು ಅಂದರೆ ಅದನ್ನು ತೊಗೊಂಡಾಗ ಎಲ್ಲಾದರೂ ಒಂದು ಮ್ಯೂಚುವಲ್ ಫಂಡಲ್ಲಿ ಕೊಡ್ತೀವಿ, ಮ್ಯೂಚುವಲ್ ಫಂಡ್ ಅದನ್ನು ದಾನ ಮಾಡ್ತಾ ಇರುತ್ತೆ. ಅದರಿಂದ ಹೆಂಗೆಲ್ಲ ದುಡ್ಡು ಮಾಡ್ಬೋದು ಅನ್ನೋದರಲ್ಲಿ ಇವರಿಬ್ಬರು ಇದ್ದಾರೆ ಅನ್ನೋದು ಒಂದು ಆರ್ಟಿಕಲ್ ಬಂದಿದೆ. ಇದರಲ್ಲಿ ಓವರಾಲ್ ಆಗಿ ಈ ಬಿಸ್ನೆಸ್ ಇದಕ್ಕಿಂತ ಮೇಲೆ ಗ್ರೋ ಆಗೋದಿಲ್ಲ, ಬೇರೆ ಎಲ್ಲಾದರೂ ಪ್ರಿವೆಂಟ್ ಮಾಡಿ ಆಗಬೇಕು ಅಂತ ನೋಡ್ತಾ ಇದ್ದಾರೆ. ರ್ಯಾಪಿಡೋಗೆ ಆಲ್ರೆಡಿ ಊಬರ್ನ ಫೋರ್ಸ್ ಮಾಡಿ ಆಟೋದಲ್ಲಿ ಪರ್ ರೈಡ್ ಕಮಿಷನ್ಗೆ ಬದಲಾಗಿ ಮಂತ್ಲಿ ಪೇಮೆಂಟ್ ತಗೊಳ್ಳೋ ಥರ ಊಬರ್ನೇ ಫೋರ್ಸ್ ಮಾಡಿಬಿಟ್ರು. ಅದೇ ಥರ ಈ ಮಾರ್ಕೆಟಲ್ಲೂ ಡಿಸ್ರಪ್ಷನ್ ಮಾಡ್ಬೋದು ಅಂತ ಇಳಿಸಿದ್ದಾರೆ ಅಂತ ಒಂದು ಮಾತುಕತೆ ನಡೀತಿದೆ. ಅದರಿಂದ ಈ ಸ್ಪೇಸ್ನ ಕರೆಕ್ಟಾಗಿ ನೋಡಿ. ಇದು ಇನ್ನೊಂದು ಕಾರಣ, ಸ್ವಿಗ್ಗಿಯಿಂದನೂ ಝೊಮ್ಯಾಟೊಯಿಂದನೂ ಇದುವರೆಗೂ ನೀವು ಎಕ್ಸಿಟ್ ಆಗಿಲ್ಲ ಅಂದರೆ ಎಕ್ಸಿಟ್ನ ಕನ್ಸಿಡರ್ ಮಾಡಿ ಅಂತ. ವಿಪ್ರೋದಲ್ಲಿ ಒಂದು ಬ್ಲಾಕ್ ಡೀಲ್ ನಡೆದಿದೆ. ಪ್ರೇಮ್ಜಿ ಟ್ರಸ್ಟು ಸ್ಟಾಕ್ನ ಟಕ್ಕಂತ ಮಾರಿದ್ದಾರೆ 5,150 ಕೋಟಿ. ಇದು ಎಕನಾಮಿಕ್ ಟೈಮ್ಸಲ್ಲಿ ದೊಡ್ಡದಾಗಿ ಬಂದಿತ್ತು, ಆ 20 ಕೋಟಿ ಶೇರ್ನ ಮಾರ್ಬಿಟ್ರು ಮಾರ್ಬಿಟ್ರು ಅಂತ. ಅದ ನಿಮ್ಮ ಹತ್ರ ಹೇಳೋಕ್ಕೆ ಮರ್ತಿದ್ದೇನೆಂದರೆ, ಇಬ್ಬರು ಹೇಳ್ತಾರೆ, ಬೆಸ್ಟಿನ್ ಟ್ರಸ್ಟ್ ಪಾರ್ಟ್ನರ್ಸು, ಅಶ್ಮಾ ಟ್ರೇಡರ್ಸ್ ಅಂತ ಎರಡು ಕಂಪನಿ ಹೆಸರು ಹೇಳ್ತಾರೆ. ಈ ಎರಡು ಕಂಪನಿ ಏನು ಅಂತ ನೀವು ಹುಡುಕಿ ನೋಡಿದ್ರಿ ಅಂದರೆ ಎರಡೂ ಪ್ರೇಮ್ಜಿ ಕಂಪನಿನೇ. ಈ ಪ್ಯಾಕೆಟಲ್ಲಿರೋದನ್ನು ಅಲ್ಲಿಗೆ ಬದಲಾಯಿಸಿ ಆ ಪ್ಯಾಕೆಟ್ಗೆ ಹಾಕಿದ್ದಾರೆ. ವಿಪ್ರೋ ಟೆಸ್ಟಲ್ಲಿ ಅವ್ರು ಏನು ಹೇಳಿದ್ರು ಅಂತಂದರೆ, 14% ಇಂಟ್ರೆಸ್ಟ್ನ ನಾನು ಜನರಿಗೆ ಡೊನೇಟ್ ಮಾಡ್ತೀನಿ ಅಂತ ಹೇಳಿದರು. ಸ್ವಲ್ಪ ಅವ್ರಿಗೆ ದುಡ್ಡು ಬೇಕಾಗಿತ್ತು. ಆ ದುಡ್ಡಿಗೋಸ್ಕರ ಅವರು ಸ್ಟಾಕ್ನ ಹೊರಗಡೆ ಮಾರೋದಕ್ಕೆ ಹೋದಾಗ, ನೀವು ಈ ಸ್ಟಾಕ್ನ ಮಾರೋದು ಬೇಡ, ನಾನೇ ಆ ಸ್ಟಾಕ್ನ ತಗೋತೀನಿ ಅಂತ ಇವರು ಟ್ರೇಡಿಂಗ್ ಕಂಪನಿ ಮೂಲಕ ಆ ಸ್ಟಾಕ್ನ ತೊಗೊಂಡ್ಬಿಟ್ರು. ಆ ಸ್ಟಾಕ್ನ ಅವರೇ ತೊಗೊಂಡಿದ್ರಿಂದ ಮಾರ್ಕೆಟಲ್ಲಿ ಹೊರಗಡೆಯಲ್ಲೂ ಶೇರ್ಸ್ ಹೋಗಿಲ್ಲ, ಅವ್ರ ಹತ್ರನೇ ಇದೆ. ಅದರಿಂದ ಪ್ರೈಸ್ ಏರುತ್ತೆ, ಬಟ್ ಪ್ರೈಸ್ ಕಡಿಮೆ ಆಗಲ್ಲ. 5,500 ಕೋಟಿ ರೂಪಾಯಿ ಅವರು ಸ್ವಂತ ದುಡ್ಡನ್ನ ಹಾಕಿ ದಾನವಾಗಿ ಕೊಟ್ಟಂಥ ಶೇರ್ಸ್ನ ಈಗ ವಾಪಸ್ ತಗೊಂಡ್ಬಿಟ್ರು. ನಾನು ತುಂಬ ಸಲ ಹೇಳಿದ ಥರ ಪ್ರೇಮ್ಜಿ ಬಿಟ್ಟರೆ 100% ಆ ಕಂಪನಿನ ಅವರೇ ತೊಗೊಂಡ್ಬಿಡ್ತಾರೆ. ಅದರಿಂದನೇ ವ್ಯಾಲ್ಯೂಯೇಷನು ಸ್ವಲ್ಪ ಕಡಿಮೆ ಆಗಿದೆ. RBI ಏನು ಹೇಳ್ತಾರೆ ಅಂದರೆ, ಡೆಪ್ಯೂಟಿ ಗವರ್ನರ್ ಒಬ್ಬರು ಏನು ಹೇಳ್ತಾರೆ ಅಂದರೆ, ರಾಜೇಶ್ ವರ್ಮಾ ಅನ್ನೋರು, ಮೈಕ್ರೋ ಫೈನಾನ್ಸ್ ಸೆಕ್ಟರು ಸ್ವಲ್ಪ ಕಷ್ಟದಲ್ಲಿದೆ.
ರಿಫಾರ್ಮ್ ಮಾಡಿ. ತುಂಬ ಜನ ನೀವೆಲ್ಲ ಒಬ್ಬನೇ ವ್ಯಕ್ತಿಗೆ ಸಾಲ ಕೊಟ್ಬಿಟ್ರಿ, ರಿಕವರಿಗೆ ಅಂದರೆ ಚಾಕು ಇಡ್ತಾ ಇದ್ದೀರಾ, ಏನಾದರೂ ಮಾಡಿ ಹೇಳ್ತಾ ಇದ್ದಾರೆ. ಯಾವಾಗಲೂ ಹಿಂಗೆ ಅಂದರೆ, ಈ ಸಿನಿಮಾದಲ್ಲಿ ಕಳ್ಳ ಪೊಲೀಸ್ ನೋಡಿರ್ತೀರ, ಎಲ್ಲ ಮುಗಿದ ಮೇಲೆ ಪಿ ಅಂತ ಊದ್ಕೊಂಡು ಪೊಲೀಸ್ ಬರ್ತಾನೆ, ಆ್ಯಕ್ಷನ್ ಎಲ್ಲ ಮುಗಿದು ಫೈಟ್ ಎಲ್ಲ ಮುಗ್ದಾದ್ಮೇಲೆ. ಅದೇ ಥರನೇ ನಮ್ಮ ರಿಸರ್ವ್ ಬ್ಯಾಂಕ್ ಕೂಡ ಎಲ್ಲ ಮುಗಿದು 4 ಕ್ವಾರ್ಟರ್ ಏಟ್ ತಿಂದು ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಅನ್ನುವಾಗ ಪೊಲೀಸ್ ಇನ್ಸ್ಪೆಕ್ಟರ್ ವಿಸಿಲ್ ಊದ್ಕೊಂಡು ಎಂಜಾಯ್ ಸಿನಿಮಾದಲ್ಲಿ ಓಡ್ ಬರೋ ಥರ ಓಡ್ ಬಂದಿದ್ದಾರೆ. ಇನ್ನೂ 2 ಕ್ವಾರ್ಟರಲ್ಲಿ ಅದೇ ಸರಿ ಹೋಗ್ಬಿಡುತ್ತೆ. ಈಗ ಇಂಡಸ್ಇಂಡ್ ಬ್ಯಾಂಕ್ ಹೇಳಿದ ಥರ, ಗೋಲ್ಡ್ ಲೋನಲ್ಲಿ ಹೇಳಿದ ಥರ, ಸರಿ ಸರಿ ಎಲ್ಲ ಸರಿ ಹೋಯಿತು, ಮುಂದಿನ ಸಲ ಕೇರ್ಫುಲ್ಲಾಗಿರಿಲ್ಲ ಹೇಳೋದಕ್ಕೇ RBI ಇದೆ. ಇಲ್ಲಿವರೆಗೂ RBI ಯೂಸ್ಫುಲ್ಲಾಗಿ ಏನಾದ್ರು ಮಾಡ್ತಾ ಅಂತ ಅಂದರೆ ನನಗೇನು ಅನ್ನಿಸ್ತಾ ಇಲ್ಲ. ಅದಾದಮೇಲೆ ಏಷ್ಯನ್ ಪೇಂಟ್ಸಲ್ಲಿ ಕಂಪ್ಲೇಂಟ್ ಕೊಟ್ಟು ಡಾಮಿನೆಂಟ್ ಪೊಸಿಷನ್ನ ಅಬ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಪ್ರೂವ್ ಮಾಡುವಂಥ ಪ್ರೋಬ್ ಬಂದಿದೆ. ಇದರಲ್ಲಿ ಬಿರ್ಲಾ ಓಪಸ್ಸು ಕಂಪ್ಲೇಂಟಲ್ಲಿ ಎವಿಡೆನ್ಸ್ ಕೊಟ್ಟಿದ್ದಾರೆ. ಏಷ್ಯನ್ ಪೇಂಟ್ಸ್ ಏನು ಹೇಳ್ತಾರೆ ಅಂದರೆ, ಅವರು ಡಾಮಿನೆಂಟ್ ಪೊಸಿಷನ್ನ ಅಬ್ಯೂಸ್ ಮಾಡಿದ್ರು ಅಂತ ಬಿರ್ಲಾ ಹೇಳ್ತಾ ಇದೆ. ಡೀಲರ್ ಬೇರೆ ಸ್ಟಾಕ್ನ ತಗೋಬಾರ್ದು, ಬಿರ್ಲಾ ಓಪಸ್ಗೆ ರೈಟ್ಸ್ ಕೊಡಬಾರ್ದು, ರಾ ಮೆಟೀರಿಯಲ್ ಸಪ್ಲೈಯರ್ ಮೇಲೆ ಪ್ರೆಷರ್ ಹಾಕಿದ್ದಾರೆ ಅಂತ JSW paints ಈ ಥರ ಹೇಳಿದರು. ಬಿರ್ಲಾ ಮಾಡದೇ ಇರೋ ಫ್ರಾಡ್ನ ಬೇರೆಯವ್ನು ಮಾಡಿಬಿಟ್ಟ. ನಮ್ಮ ಈ ಬಿರ್ಲಾ ಎಷ್ಟು ಜನನ ಹೆಂಗೆಲ್ಲ ಸರ್ಪ್ರೈಸ್ ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತು. ಈ ದೆವ್ವ ಮಂತ್ರ ಹೇಳ್ದಂಗೆ ಹೇಳ್ತಾರೆ ಇಬ್ರು, ಅದನ್ನು ನಾವು ಕೇಳ್ತಾ ಇದ್ದೀವಿ. ಎನಿವೆ, ನಾನು ನಿಮಗೆ ಕರೆಕ್ಟಾಗಿ ಹೇಳಿದ್ದೆ ಏಷ್ಯನ್ ಪೇಂಟ್ಸ್ನ ಕನ್ಸಿಡರ್ ಮಾಡಬೇಡಿ ಅಂತ. ತುಂಬ ಜನ ಅದು ಕನ್ಸಿಸ್ಟೆಂಟ್ ಕಾಂಪೌಂಡರ್ ಅದು ಇದು ಅಂತ ನಾನು ನಿಮಗೆ ಇದರಿಂದ ಜೂಟ್ ಎಸ್ಕೇಪ್ ಅಂತ ಹೇಳಿದ್ದೆ. ಟಾಟಾ ಮೋಟಾರ್ಸ್ ಏನು ಹೇಳ್ತಾರೆ ಅಂದರೆ, ನಮ್ಮ ಕಾರ್ ಬಿಸ್ನೆಸ್ಸಲ್ಲಿ ನಾವು ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ವಿ, ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ವಿ, ಅದರಿಂದ ಕಮರ್ಷಿಯಲ್ ವೆಹಿಕಲ್ಸಲ್ಲಿ ಮಾರ್ಕೆಟ್ ಶೇರು ಇಳ್ದೋಯ್ತು, ಚಿಂತೆನೇ ಮಾಡಬೇಡಿ, ಈಗ ಬೇರೆ ಕಂಪ್ನಿ ಆಗೋದಕ್ಕೆ ಸ್ಪಿನ್ ಆಫ್ ಮಾಡಿದ್ದೀವಿ, ಮೋಸ್ಟ್ ಲೈಕ್ಲಿ ಗಿರೀಶ್ ವಾಗೇನೆ ನಾಯಕರಾಗಿ ಬರ್ತಾರೆ, ಅದರಿಂದ 39%ಇಂದ 37% ಇರುವಂಥ ಮಾರ್ಕೆಟ್ ಶೇರ್ನ ತಿರ್ಗಾ ಏಳಿ 40% ಮಾರ್ಕೆಟ್ ಶೇರ್ ಮಾಡ್ತೀವಿ, ಎಡಿಟಾನ ಬೂಸ್ಟ್ ಮಾಡ್ತೀವಿ, ತುಂಬ ಗಾಡಿಗಳನ್ನ ನಾವು ಲಾಂಚ್ ಮಾಡ್ತೀವಿ ಅಂತ. ನೀವೆಲ್ಲರೂ ಕಾರ್ ಇಂಡಸ್ಟ್ರಿನ ನೋಡೋವಾಗ ಟಿ ಆನೆ ಅನ್ನೋದು ನಿಯರ್ಲಿ 50 ಲಕ್ಷ ಗಾಡಿಗೂ ಮೇಲೆ ಮಾರ್ಬಿಡ್ತು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಿಯರ್ಲಿ 1 ಕೋಟಿ ಗಾಡಿಗಿಂತ ಜಾಸ್ತಿ ಮಾರ್ಬಿಡ್ತು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದೇ ಥರ ಟಾಟಾ 407 ಅನ್ನುವಂಥ ಒಂದು ವೆಹಿಕಲ್ ಬೇರೆ ಬೇರೆ ಬ್ರ್ಯಾಂಡ್ನೆಲ್ಲ ಖಾಲಿ ಮಾಡಿ ಈಗ ಅದು ಓಡ್ತಾ ಇದೆ ಅನ್ನೋದು ನಮಗೆಲ್ರಿಗೂ ಗೊತ್ತು. ಆದರೆ ಅದನ್ನೆಲ್ಲ ನ್ಯೂಸಲ್ಲಿ ಕವರ್ ಮಾಡದೇ ಇರೋದ್ರಿಂದ ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ. ಬಟ್ ಇದು ಕಮರ್ಷಿಯಲ್ ವೆಹಿಕಲ್ ಬೇರೆ, ಇದು ಬೇರೆ ಅಂತ ಬೇರ್ಪಡಿಸೋವಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅದೇ ಸಮಯದಲ್ಲಿ ಇನ್ನೊಂದು ಸುದ್ದಿ ಕೂಡ ಬಂದಿದೆ ಮಾರ್ನಿಂಗ್ ಕಾಂಟ್ಯಾಕ್ಟ್ಸಲ್ಲಿ. ರೆಡ್ಡಿ MD Ramana ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದನ್ನೆಲ್ಲ ನಿಮಗೆ ತುಂಬ ಹೈಲೈಟ್ ಮಾಡಿಬಿಟ್ಟೆ. ಅನಾಫಿಯದ ವ್ಯಾಕ್ಸಿನು, ನೆಸ್ಲೇದು ನ್ಯೂಟ್ರಾಸೆಲ್ ಪ್ರಾಡಕ್ಟ್ಸು.
ಈ ಥರ ತುಂಬ ಟೈಅಪ್ಸ್ನ ಮಾಡಿ ನಾವು ಡೊಮೆಸ್ಟಿಕಲ್ಲೂ ಕಾನ್ಸಂಟ್ರೇಟ್ ಮಾಡಿ ಇಷ್ಟು ಪೊಸಿಷನ್ಗೆ ಬಂದ್ಬಿಡ್ತೀವಿ ಅಂತ. ಇವತ್ತು ಎಕನಾಮಿಕ್ ಟೈಮ್ಸಲ್ಲಿ ನಾನು ಹೇಳಿದ್ದನ್ನೇ ತಿರ್ಗಾ ಹೇಳಿದ್ದಾರೆ, FD ಹಾಕಬೇಡಿಯಪ್ಪ, ವೇಸ್ಟು ಅಂತ. ಅದರಿಂದ FDನ ಬಿಟ್ಬಿಟ್ಟು ರಿಟೇಲ್ ಇನ್ವೆಸ್ಟರ್ಸು ಹೈ ಈಲ್ಡ್ ಬಾಂಡ್ಗೆ ಹೋಗ್ತಾ ಇದ್ದಾರೆ ಅಂತ. ಆದರೆ ಅವಸರಪಟ್ಟು ಮಾಡಬೇಡಿ, ಕರೆಕ್ಟಾಗಿರೋಂಥ ಅಡ್ವೈಸಲ್ಲಿ ತಗೊಳ್ಳಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಧನ್ಯವಾದಗಳು.